ವೀರೇಶ್ವರ ಸ್ವಾಮಿಗಳು ಅವರು ಸಾಮಾನ್ಯರಲ್ಲ. ಯಾರವರು ಅಂತ ಕೇಳಿದ್ರೆ ನೀವು ಪಕ್ಕ ಲಕ್ಷ್ಯದಲ್ಲಿಡಬೇಕು. ಸಾಕ್ಷಾತ್ ನಿರ್ಗುಣ ಪರಮಾತ್ಮನೇ ಈ ಜಗತ್ತು ಕಲ್ಯಾಣ ಮಾಡುವುದಕ್ಕಾಗಿ ನರಶರೀರವನ್ನು ತೆಗೆದುಕೊಂಡು ಗುರುರೂಪದಲ್ಲಿ ಜಗತ್ತಿಗೆ ಬಂದವರು ಯಾರು ಅಂದ್ರೆ ಅವರು ವೀರೇಶ್ವರ ಮಹಾಸ್ವಾಮಿಗಳಂತ ತಾವು ಲಕ್ಷ್ಯದಲ್ಲಿಡಬೇಕು. ಹ್ಯಾಂಗ್ರಿ ಮುತ್ಯ ಅಂತ ಅನುಭವದ ಇದು ನಮ್ಮ ಸಮ್ಮತಿ ಅಲ್ಲ, ಇಡೀ ಜಗತ್ತಿನ ಸಾಧುಗಳ ವೇದಗಳ ಆಗಮಗಳ ಸಮ್ಮತಿ ಅದು. ಪರಮಾತ್ಮ ನಿರಾಕಾರ, ಪರಮಾತ್ಮ ನಿರ್ಗುಣ, ಪರಮಾತ್ಮ ನಿರವಯವ, ಪರಮಾತ್ಮಗ ಆಕಾರ ಇಲ್ಲ, ಆಕಾರ ಇಲ್ಲದ ಪರಮಾತ್ಮಗ ನೋಡಲಕ್ಕ ಬರಂಗಿಲ್ಲ. ಆಕಾರ ಇದ್ರೆ ನಮಗ ನೋಡೋದಾಗೋದಿಲ್ಲ, ನಿರಾಕಾರ ಪರಮಾತ್ಮ ನೋಡೋದು ಬಹಳ ಕಠಿಣ. ಈ ನಿರಾಕಾರ ಪರಮಾತ್ಮನೇ ಸಗುಣ ರೂಪ ಧಾರಣ ಮಾಡಿಕೊಂಡು ನಾವು ನೀವೇನು ಅಜ್ಞಜೀವಿಗಳಿದ್ದೀವಲ್ಲ, ನಮ್ಮೆಲ್ಲರಿಗೆ ನಿರ್ಗುಣ ರೂಪ ಪರಮಾತ್ಮ ತೋರಿಸೋ ಸಲುವಾಗಿ ಬಂದವರೇ ಮತ್ತಾರು ಅಲ್ಲ, ಇವರು ಈರಯ್ಯ ಸ್ವಾಮಿಗಳತ್ತ ತಿಳ್ಕೊಬೇಕು. ಎಂಥವ್ರು ಅವ್ರಿಗೆ ನೋಡಿದವ್ರು ಇದ್ರ ರಗಡ ಮಂದಿ ಇದ್ದೀರಿ, ನಾವು ನೋಡಿಲ್ಲ, ಭಾಳ ಮಂದಿ ನೋಡಿರಿ. ಅವರು ಪಾದಸ್ಪರ್ಶ ಮಾಡಿರಿ, ಹಸ್ತಸ್ಪರ್ಶ ಮಾಡಿರಿ, ಅವ್ರಿಗೆ ಭೇಟಿಯಾಗಿರಿ, ಮಾತಾಡಿರಿ, ಕೂತಿರಿ, ನಿಂತೀರಿ. ಅವ್ರ ಶಕ್ತಿ ಎಂಥದ್ದಿತ್ತಂತ ಕೇಳಿದ್ರೆ ಸಾಮಾನ್ಯ ಇದ್ದಿದ್ದಿಲ್ಲ. ಗುರುಗಳಾದವ್ರು ಹಂಗೆ ಇರ್ತಾರ. ಎಂಥವ್ರು ಇದ್ರಂದ್ರೆ ಯಾರು ಅವ್ರಿಗೆ ಮನಮುಟ್ಟಿ ನಮಸ್ಕಾರ ಮಾಡ್ತಾರ ಅವತ್ತೇ ಅವ್ರ ದುಃಖ ಹೋತಿತ್ತು, ಅವ್ರ ದುಃಖ ಹೋತಿತ್ತು ಅವತ್ತೇ. ನಾನು ಭಾಳ ಮಂದಿ ಹೇಳ್ಯಾರ, ನಾ ಎಲ್ಲ ಊರಾಗ ಅಡ್ಡಾಡ್ತೀನಿ. ಅವ್ರು ಯಾರಿಗೆ ಪಕ್ಕ ಹಿಂಗೆ ದಿಟ್ಟಿಸಿ ನೋಡ್ತಾರ ನೋಡು, ಅವ್ರ ಸಮಸ್ತ ಪಾಪ ಅವತ್ತೇ ಸುಟ್ಟು ಹೋತಿತ್ತು. ಯಾರ ಮನೆಗೆ ಹೋಗಿ ಪಾದ ಹಾಕ್ತಿದ್ರು ಅವ್ರ ಮನ್ಯಾಗ ಅವತ್ತು ಬಡತನ ಹೋತಿತ್ತು, ಮಹಾಲಕ್ಷ್ಮಿ ಬರ್ತಿಳು. ಯಾರ ತಲೆ ಮೇಲೆ ಕೈ ಇಡ್ತಾರ ನೋಡು, ಅವತ್ತ ಆ ಮನುಷ್ಯನಲ್ಲಿದ್ದ ಅಜ್ಞಾನ ಹೋತಿತ್ತು, ಜ್ಞಾನ ಆತಿತ್ತು. ನೀವು ಅನ್ಬೋದು ಹಿಂಗೆ ಹೆಂಗ್ರಿ ಮುತ್ತೆ? ಅರೇ ತಮ್ಮ, ಸದ್ಗುರು ಪರಮಾತ್ಮ ಇರ್ತಾನ, ಅವನಿಗೆ ಮೂರು ಕೆಲಸ ಮಾಡ್ಲಿಕ್ಕೆ ಬರ್ತದ. ಕರ್ತುಂ, ಅಕರ್ತುಂ, ಅನ್ಯತ ಕರ್ತುಂ. ಹಿಂಗಂದ್ರೇನು? ಮಾಡಬಲ್ಲ, ಮಾಡದೆ ಇರಬಲ್ಲ, ಮತ್ತೊಂದನ್ನೂ ಮಾಡಬಲ್ಲ. ಇದು ಗುರುವಿಗೆ ತಾಕತ್ತದಿಟ್ಟು. ಮತ್ತು ಎಲ್ಲರಿಗೆ ಆಗೋದಿಲ್ಲ. ಯಾರು ಅವರಿಗೆ ನಂಬುತ್ತಾರ, ಯಾರು ಅವ್ರ ಮೇಲೆ ವಿಶ್ವಾಸ ಇಡ್ತಾರ, ಯಾರು ಅವ್ರ ಮೇಲೆ ಭಕ್ತಿ ಇಡ್ತಾರ, ಅವರಿಗೆ ತಾಬುಡು ತೋಬಡ, ಟೈಮೇ ಹತ್ತಂಗಿಲ್ಲ ಅದಕ್ಕೆ. ತಾಬುಡು ತೋಬಡ, ತಾಬುಡು ತೋಬಡ ಹೆಂಗ್ರಿ ಮುತ್ತೆ? ನಿಮ್ಮ ಅನುಭವಕ್ಕೆ ಬರಂಗೆ ಹೇಳಿ.
ಇವು ಲೈಟ್ ಹತ್ತೇವಲ್ಲ ಈಗ, ಈ ಲೈಟ್ ಹತ್ತಬೇಕಾದ್ರ ಬಟನ್ ಹೊಡೆದು ಎರಡು ಮೂರು ತಾಸಿಗೆ ಹತ್ತದು, ಆಗಿಂದಾಗ ಹತ್ತದು, ಎರಡು ಮೂರು ದಿನ ಬಿಟ್ಟು ಹತ್ತದ ಆಗಿಂದಲೇ. ಬಟನ್ ಹಾಕಿದ್ರೆ ಹೆಂಗ ಬೆಳಕು ಬೀಳ್ತದ ನೋಡು, ಹಂಗ ಯಾರು ವಿಶ್ವಾಸ ಇಟ್ಟು ಅವ್ರ ಸಲಹೆಗೆ ದುಡ್ದಾರ ನೋಡು, ಅವ್ರಿಗೆ ಬರೇ ದಟ್ಟಿಸಿ ನೋಡಿದ್ರೆ ಸಾಕು, ಟೈಮ್ ಹತ್ತಿದ್ದಿಲ್ಲ, ಅವತ್ತೇ ಉದ್ಧಾರ ಆತಿತ್ತು. ಸಾಕಾಗಟ್ಟು ಉದಾಹರಣೆಗಳವ. ಯಾರೋ ಒಬ್ಬ ರೈತ ಅಪ್ಪ ಅವ್ರ ಶಿಶುಮಗ ಹೊಲ್ದಾಗ ಎತ್ತ ಕಟ್ಟಿ ಮನೆಗೆ ಬಂದಾನ, ಎಂದೂ ಬರ್ಲಾರ್ದವ, ಏನೋ ಕೆಲ್ಸಕ್ಕೆ ಬಂದಾನ. ಪ್ರಪಂಚ ಅಂದ್ರೆ ಹಾಗೆ ಇರ್ತದ ಅದು. ಪ್ರಪಂಚ ಸುದ್ದಿ ಒಬ್ಬರದು ಇರುದಿಲ್ಲ. ನಾ ಸುಮ್ಮ ಹುಡುಗಟ್ಟಿಗೆ ಎತ್ತೀನಿ, ದ್ವಾಸೆ ಬೇಕಾದವ್ರ ಮನ್ಯಾಗ ಮಾಡ್ರಿ, ಬೇಕಾದ ಹೆಣ್ಮಗಳು ಮಾಡ್ರಿ, ಅಮೇರಿಕದಕ್ಕೆ ಕರ್ಕೊಂಬಂದು ಮಾಡ್ರಿ, ಅವಕ್ಕೆ ತೂತಿರ್ತವೆ. ಏ ಬೇರೆ ದೇಶದಿಂದ ಬಂದು ಮಾಡ್ತಾಳೆ, ಬೇಕಾದ ಊರಕ್ಕೆ ಬರ್ಲಿಪ್ಪ. ದ್ವಾಸೆ ಅಂದ್ರೆ ತೂತಿರ್ತಾವ, ತೂತಿದ್ದಿಲ್ಲ ಅಂದ್ರೆ ಅದು ದ್ವಾಸೆ ಅಲ್ಲ, ರೊಟ್ಟಿ ಅಂತ ತಿಳ್ಕೊಬೇಕು. ಹ್ಯಾಂಗ ದ್ವಾಸಕ್ಕೆ ಯಾರು ಮಾಡಿದ್ರು ತೂತಾವ ನೋಡು, ಪ್ರಪಂಚ ಯಾರು ಮಾಡಿದ್ರು ಅದಕ್ಕೆ ತೂತಾವೆ. ಯಾರು ಬೇಕಾದವ್ರು ಮಾಡಿರ್ಲಕ್ಕ, ಯಾರೇ ಸುಖಿ ಯಾರಪ್ಪ ಈ ಜಗತ್ನ, ಯಾರೂ ಸುಖಿ ಇಲ್ಲ. ನಾ ಅತ್ತಿನ ಮೇಲ ಮೇಲ ದೇವ್ರ ನೆಪ್ಪಾಗೋದು, ಗುರುಗಳ ನೆಪ್ಪಾಗೋದು ಯಾವಾಗ ಯಾವಾಗ ಸಂಕಟ ಬರ್ಬೇಕು ನೋಡು. ಸಂಕಟ ಬತ್ತು ಬರ್ತಾರೆ ಎಲ್ಲ. ಸಜ್ಜಿದ್ರೆ ಬಹಳ ಮಂದಿ ಕಮ್ಮಿ ಬರೋರು. ಸಜ್ಜಿದ್ರೆ ಏನಂತಾರೆ, ಯಾ ದೇವ್ರ, ಯಾವ ಮಠ, ಯಾವ ಪುರಾಣಿಕ, ಎಂದದ, ಯಾಕೆ ಹಂಗ್ಯಾಕೆ ಮಾಡ್ತಾನವ? ಸಜ್ಜದ. ಮತ್ತು ತಪ್ಪಗಟ್ಟಿತ್ತಂದ್ರೆ ಹೆಂಗೆ ಮಾಡ್ತಾನ? ತಪ್ಪಗಟ್ಟೈತೆ ಹೆಂಗೆ ಮಾಡ್ತಾನ? ಅಲ್ಲಿದೆ ಚಾಲು ಮಾಡ್ತಾನ ನೋಡು. ಹರ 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 ಮಡ್ಯಾಳಪ್ಪ ಮುತ್ಯ, ಈರೈ ಮುತ್ಯ, ಉದ್ಧಾರ ಮಾಡೋ ಯಪ್ಪೋ, ಮೈ ತುಂಬ ಇವತ್ತು ಹಚ್ಕೊಂಡು ಕೊಳ್ಳಾಗ ದೋತ್ರ ಹಾಕೊಂಡು ಸುತ್ತ ಹಾಕ್ತಾನ. ಸಂಕಟ ಇರ್ಬೇಕು. ನಾ ಅತ್ತೀನಿ, ಸಂಕಟ ಬಂದಾಗ ಪರಮಾತ್ಮ ಬರ್ತಾನತ್ತೇನು ತಿಳ್ಕೊಂಡಿದೆ, ಇದು ಭ್ರಾಂತಿ, ಬರಂಗಿಲ್ಲ ಅವ ಹಂಗ. ನಿಂದೊಂದು ಜನ್ಮ ಅಲ್ಲೋ, ಇಂಥ ನೂರು ಜನ್ಮ ಹೋದರು ಸದ್ಗುರುವಿನ ಮೇಲೆ ವಿಶ್ವಾಸ ಇಟ್ಟು ತನು ಮನ ಧನ ಇವು ಅವನಿಗೆ ಒಪ್ಪಿಸಿ ಹಗಲು ರಾತ್ರಿ ನಿನ್ನ ಸಮಸ್ತ ಪ್ರಪಂಚ ಅವನ ಪಾದದ ಮೇಲೆ ಹೆಂಗ ನಿವಾಳಿಸಿ ಇಳುವುದ್ರು ಸದ್ಗುರು ಕೃಪಾಗೋದು ಕಠಿಣದು. ಆಗಿಂದಾಗ ಹೆಂಗೆ ಬರ್ತಾನ? ಆಗಿಂದ ಬರ್ತಾನ? ಆಗಿಂದಾಗ ಬರಂಗಿಲ್ಲ. ನಾ ಮೇಲೆ ಮೇಲೆ ಹತ್ತೀನಿ, ಅವ ದೌಡು ಬರುದಿಲ್ಲ, ಅಕಸ್ಮಾತ್ ಬಂದ್ರೆ ಎಂದೂ ಹೋಗೋದಿಲ್ಲ. ಇದು ಲಕ್ಷ್ಯದಾಗ ಇಟ್ಕೋರಿ. ಅವ ದೌಡು ಬರುದಿಲ್ಲ, ಬಂದ ಅಂದ್ರೆ ನಿಮ್ ಬಿಟ್ಟು ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ? ಮೊದಲೇ ನಿಮ್ಮೊಳಗಿರ್ತಾನವ.
ಅವನಿಗೂ ಏನೋ ಪ್ರಪಂಚದ ತೊಂದರೆ ಆಗಿತ್ತು ಕಾಣ್ತಾವ. ಹೊಲ್ದಾಗ ಎತ್ತು ಕಟ್ಟಿ ಮನೆಗೆ ಬಂದಿನತ್ತ. ಕಳ್ಳರ ಹಾವಳಿ ಭಾಳ ದಿನಕ್ಕೆ ಮನೆಗೆ ಬಂದಾನ. ಮಕ್ಕಳು ಮರಿ ಪ್ರಪಂಚ ಹೆಂಗೋ ಹೆಂಗೋ ಮನೆಗೆ ಉಳ್ದಾನ. ರಾತ್ರಿ ಎತ್ತು ಕಳವಾಗ್ಯಾವನು. ಕೇಳಿ ಲಕ್ಷ್ಯ ಕೊಟ್ಟಿದ್ದು ಹಿರೈ ಮುತ್ತವ್ರದ್ದು ಹೇಳಕತ್ತಿದ್ನ. ಎತ್ತು ಕಳವಾಗ್ಯಾವ, ಎತ್ತು ತೊಗೊಂಡು ಒಬ್ಬ ಹೊಡ್ಕೊಂಡು ಹೊಂಟಾನ. ಮನೆ ಹೊಲದಿಂದ ಮನೆಗೆ ಬರ ಹಿಂಗ ಅಂದ್ ಬಂದಿನ್ನತ್ತವ. ನಾರೇ ಮನೆಗೆ ಹೋಗ್ಬೇಕಾಗ್ಯದ, ಕಳ್ಳರ ಹವಳ್ಯದ, ಮನೆ ಕಡೆ ಹೆಣ್ಮಕ್ಳವ ಹುಡುಗರವ, ಹ್ಯಾಂಗ ಮಾಡ್ಲೋ ಈರೈ ಮುತ್ತೆ, ನೀನೇ ಕಾಪಾಡವಪ್ಪ ಅಂತ ಮನೆಗೆ ಬಂದಾನ. ರಾತ್ರಿ ಮೂರಕ್ಕೆ ಎತ್ತು ಕಳವಾಗ್ಯಾವ. ಎತ್ತುಗಳು ಹೊಡ್ಕೊಂಡು ನೂರು ಮಾರು ಕಳ್ಳು ಹೊಂಟಾನ. ಈರೈ ಮುತ್ತೆ ಯಾವನೋ ಒಬ್ಬ ಸಾಮಾನ್ಯ ಮನುಷ್ಯ ಆಗಿ ಬಂದ ದಾರ್ಯಾಗ ನಿಂದಿ ನಿಂತಿನ್ನತ್ತ. ಆ ಆ ತುಡುಗು ಮಾಡ್ಕೊಂಡು ಹೋಗವ ಕೇಳನ್ನತ್ತ, ಈ ಈ ಈ ದಾರಿ ಎಲ್ಲಿಗೆ ಹೋತದ್ರಿ ಅತ್ತ. ಸದ್ಗುರುನಾಥ ಹೇಳಿ ಬಂದಾನವ. ಈರೈ ಮುತ್ತೆ ಏನ್ ಹೇಳ್ಬೇಕು, ಬೇರೆ ಊರ್ ದಾರಿ ತೋರಿಸಲಿಲ್ಲ, ಎಲ್ಲಿದ್ ಬಿಚ್ಕೊಂಡು ಬಂದ ನೋಡ ಅದೇ ದಾರಿ ತೋರ್ಸುನ್ನತ್ತವನಿ. ಬೆಳಗನ ಎತ್ತುಗಳು ತೊಗೊಂಡ್ ತಿರ್ಗಾಡದ, ಹೊತ್ತೊಂಡು ಮರಿ ಮೆಟ್ಟಿಗೆಗೆ ಬಂದ್ ನಿಂತು ಎತ್ತ. ಮುಂದ ಯಾವ ದಾರ್ಯಾಗ ನಿಂತು ಹೇಳಿದ್ದ ಅವ ಹೋಗಿ ಅವನಿಗೆ ಎಬ್ಸನ್ನತ್ತ ಮನೆ ಮಾಲಕ ಮನೆ ಮಕ್ಕಣ, ಹೋಗು ಹೋಗು, ಎತ್ತುಗಳಿಗೆ ಮೇವಿಲ್ಲ ನೀರಿಲ್ಲ ಹೋಗು, ಅಕಸ್ಮಾತ್ ನೀ ನಾನು ಹೇಳಾರೆ ಬಂದಿದ್ದೆ ಅಂದ್ರೆ ಎತ್ತೇ ಸಿಗ್ತಿದ್ಲು ಅಂತ ಹೇಳಿ ಅವನಿಗೆ ಎಬ್ಬಿಸ್ಕೆ ಹೋದ್ನತ್ತ. ನಾ ಯಾಕೆ ಈ ಮಾತು ಹೇಳಿದೆ ಅಂದ್ರ, ಸದ್ಗುರುಗಳಿಗೆ ಹೇಳಿ ಮಾಡ್ರಿ, ಯಪ್ಪ ನಂದೇನೂ ಇಲ್ಲ, ನನ್ನ ಬಲ್ಲಿ ರೊಕ್ಕವ ರೂಪಾಯೋ ಬಂಗಾರದ ಬೆಳ್ಳ್ಯದ ಹೊಲದ ಮನೆಯದ ಖರೆ, ಇದೆಲ್ಲ ನಿನ್ನ ಅನುಗ್ರಹದಿಂದ ಆಗ್ಯದ, ನಂದೇನು ಇಲ್ಲ, ಇದು ನಿನ್ನ ಅನುಗ್ರಹದಿಂದ ಆಗ್ಯದಪ್ಪ. ನಿನ್ನ ಕೃಪಾ ಆದರೆ ನಾ ಉಳಿತೀನಿ, ನಿನ್ನ ಕೃಪಾ ಇಲ್ಲ ಅಂದ್ರೆ ನಾ ಎಂದೂ ಜಯ ಆಗೋದಿಲ್ಲಪ್ಪ, ನಿನಗೆ ಹೇಳೇ ಮಾಡ್ತೀನಿಯಪ್ಪ ಅಂತ ಅಪ್ಪನ ಗದ್ದಿಗೆ ಮುಂದೆ ಹೋಗಿ ನಿಂತು ನೀವು ಹೇಳಿ ನೀವು ಪ್ರಪಂಚ ಮಾಡ್ರಿ, ಸಮಸ್ತ ಪ್ರಪಂಚ ನಿಮ್ಮದು ಎಲ್ಲ ರೀತಿ ಶುದ್ಧ ಆಗ್ತದೆ, ಎಲ್ಲ ರೀತಿ ತಾನೇ. ಪರಮಾತ್ಮನ ಕೃಪ ತಡ ಮಾಡಿ ಆದ್ರೆ ನಡೆದಿತ್ತು, ಸದ್ಗುರುವಿನ ಕೃಪ ತಡ ಆಗಬಾರದು. ಸದ್ಗುರುವಿನ ಕೃಪ ಒಮ್ಮ ಆಯ್ತಂದ್ರ, ಸದ್ಗುರುವಿನ ಕೃಪ ಒಮ್ಮ ಆಯ್ತಂದ್ರ ಜೀವನದಾಗ ಯಾರ ಕೃಪನೂ ಹರ್ಕತ್ತಿಲ್ಲ. ಅವನ ಕೃಪ ಬಹಳ ಕಠಿಣ ಅದ. ಅವನ ಕೃಪ ಹೆಂಗಾದ್ರ ಆತದ್ರಿ. ಈಗ ಮಡಿವಾಳೇಶ್ವರ ಸ್ವಾಮಿಗಳಾಗಿ ಹೋದರು, ಈರೈ ಮುತ್ತೇವರಾಗಿ ಹೋದರು, ಹೌದಿಲ್ಲ? ನಾಮರೂಪಗಳ ಭಿನ್ನ. ಈಗ ಅವ್ರ ಸ್ವರೂಪದಾಗ ಯಾರು ಬಂದಾರ? ಯಾರು ಬಂದಾರ? ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಪ್ಪುಗಳು ಬಂದಾರ. ಬಂದಾರ ಇಲ್ಲ?
ಈ ಶರೀರ ಬದಲಾತದ, ಹೆಸರು ಬದಲಾತದ, ಒಳಗೆ ನಾನು ನೋಡ ಆ ಮಹಾಶಕ್ತಿ, ಆ ಗುರುತ್ವ, ಆ ಮಹಾಚೇತನ, ಅದು ಅದು ಈರೈ ಮುತ್ತೆ ಬ್ಯಾರೆ, ಮಡಿವಾಳಪ್ಪ ಬ್ಯಾರೆ, ಹಿಂಗಿಲ್ಲದು. ಅದು ಇದ್ದಿದ್ದೇ ಒಂದು. ಅದು ಹ್ಯಾಂಗದತ್ ಕೇಳಿದ್ರಿ, ಭೂಮಿನೇ ಕಾಗದ ಮಾಡಿ, ಸಪ್ತ ಸಮುದ್ರ ಮಸಿ ಮಾಡಿ, ಆದಿಶೇಷನೇ ಪೆನ್ ಮಾಡಿ, ಗುರುವಿನ ಬಗ್ಗೆ ಬರಿತೀನಂದ್ರೆ ಇನ್ನ ಲಕ್ಷ ಪಟ್ಟು ಉಳಿತದತ್ತದು. ಯಾರಿಂದೂ ಸಾಧ್ಯ ಇಲ್ಲತ್ತ ಬರಿತೀನಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ಗುರುವಿನ ಮುಖಾಂತರೇ ಕೇಳಿದ್ರೆ ದುಃಖ ಹೋತದ, ಗುರುವಿನ ಮುಖಾಂತರ ನಾವು ಎಲ್ಲ ಮಾಡಿದ್ರೆ ದುಃಖ ಹೋತದ, ಗುರುವಿನ ಮುಖಾಂತರ ಸಮಸ್ತ ಭಾರಾಕಿ ಪ್ರಪಂಚ ಮಾಡ್ರಿ ಎಲ್ಲ ಸುದ್ದ ಆತದ. ಗುರುವಿನ ಮುಖಾಂತರ ಆಗಲಿಲ್ಲ ಅಂದ್ರೆ ಅದು ಎಂದೂ ಸುದ್ದಿ ಆಗೋದಿಲ್ಲ. ಅದು ನಮಗೆಲ್ಲರಿಗೆ ಈ ಪ್ರಪಂಚದ ಸಮಸ್ತ ಸಮಸ್ಯೆಗಳ ಬಗೆಹರಿಸಿ ಪಾರಮಾರ್ಥದ ಬ್ರಹ್ಮಜ್ಞಾನ ಕೊಟ್ಟು ಅವನ ಕೈ ಮುಟ್ಟ ನಮಗೆಲ್ಲರಿಗೂ ಉಣಿಸ್ಲಿಕ್ಕೆ ಬಂದಾರಲ್ಲ, ಇವರಿಗೆ ಗುರುಗಳ ತರ. ಗುರುಗಳ ಕೈಲಿ ಬರ್ಬೇಕು ನೋಡು, ಗುರುಗಳ ಬಾಯಿಲಿ ಬರ್ಬೇಕದು. ನೀವು ಕೇಳಿರಿ, ನಿಮ್ಗೆ ಅನುಭವ ಮಾಡಿ ಹೇಳ್ತೀನಿ. ಭೀಮಸೇನ ಆಗಿ ಹೋಗ್ಯಾನ ಮಹಾಭಾರತದಾಗ, ಹೌದಿಲ್ಲ? ಅವ್ರ ಐದು ಮಂದಿ ಅಣ್ಣ ತಮ್ಮರು. ಕೃಷ್ಣ ಪರಮಾತ್ಮ ಇವ್ರ ಐದು ಮಂದಿ ಕರ್ಕೊಂಡು ಹೋಗ್ಬೇಕತ್ ಬಂದ. ಅವ್ರೋಗಿ ಹೇಳ್ದ, ನೋಡವ್ವ ನಿನ್ನ ಮಕ್ಕಳಿಗೆ ಕರ್ಕೊಂಡು ಹೋಗ್ತೀನಿ, ಮನ್ಯಾಗ ಎಲ್ಲರೂ ಬಾ ಅಂತ ಹೇಳ್ಯಾರ, ಅದಕ್ಕ ನೀ ಕಳುವು ಅಂದರು. ಅರ್ಜುನ, ಭೀಮ, ಧರ್ಮ, ನಕುಲ ಐದು ಮಂದಿ ಕೂತಿದ್ರು. ಅವ್ರವ್ ಕೂತಿದ್ಳು. ಅವ್ರವ್ ಅಂದಳು, ನಾಲ್ಕು ಮಂದಿ ಕರ್ಕೊಂಡು ಹೋಗು, ಒಬ್ಬನಿಗೆ ಕರ್ಕೊಂಡು ಹೋಗ್ಬೇಡ ಅಂದಳಕಿ. ಯಾರಿಗೆ? ಯಾರಿಗೆ? ಭೀಮಗ. ಭೀಮ ಯಾಕೆ ಕರ್ಕೊಂಡು ಹೋಗ್ಬೇಡ ಅಂದಳು? ಭೀಮಗ ಹೊಟ್ಟೆ ತುಂಬ ಉಣಸುದು ಜಗತ್ನ ಯಾರಿಂದೂ ಸಾಧ್ಯ ಇದ್ದಿದ್ದಿಲ್ಲ. ಅವ್ರವನ ಕೈ ಮುಟ್ಟ ಎಟ್ಟೇ ಇರಲಿ, ಒಂದೇ ತುತ್ತಿರ್ಲಿ, ಆಕಿ ಕೊಟ್ಲಂದ್ರೆ ಅವ್ನ ಹೊಟ್ಟೆ ತುಂಬುತ್ತಿತ್ತು. ಉಳ್ದನವ್ರು ಯಾರು ಕೊಟ್ಟರು ಹೊಟ್ಟೆ ತುಂಬುತ್ತಿದ್ದಿಲ್ಲ. ಅವ ಅಂದ, ಇಲ್ಲಕ್ಕ ಎಲ್ಲರಿಗೆ ಕರ್ಕೊಂಡು ಬಾ ಅಂದಾನ, ಎಲ್ಲರಿಗೆ ಕರ್ಕೊಂಬ ಅಂದಾರ, ಅದಕ್ಕೆ ನಾ ಕರ್ಕೊಂಡು ಹೋಗ್ತೀನಿ, ನೀ ಬೇಡ ಅನ್ಬೇಡ. ಇಲ್ಲಪ್ಪ, ಅವನಿಗೆ ಕರ್ಕೊಂಡು ಹೋಗ್ಬೇಡ, ಅವ್ನಿಗೆ ಉಣಸೋದು ನಿಮ್ಮ ಕೈಲಿ ಆಗೋದಿಲ್ಲ. ನೀ ಎಲ್ಲ ಕೃಷ್ಣ ಪರಮಾತ್ಮ ಇದ್ದಿದ್ದು ಖರೆ, ಉಣಸೋದು ಆಗೋದಿಲ್ಲ ಅವನಿಗೆ, ಅವನ ಹೊಟ್ಟೆ ತುಂಬಿಸೋ ತ್ರಾಣ ಯಾರಿಗಿಲ್ಲ, ಕರ್ಕೊಂಡು ಹೋಗಬೇಡ. ಇಲ್ಲ, ನಾ ಕರ್ಕೊಂಡು ಹೋಗವನೇ. ಆಯ್ತಪ್ಪ, ಭಾಳ ದಿನಕ್ಕೆ ಬಂದಿದಿ, ಭಾಳ ಚಲೋ ಆಯ್ತು, ಎಲ್ಲರೂ ಎಡ್ಡೆರಡು ಉಂಡಿ ತಿನ್ರಿ ಅಂತ ಹೇಳಿ ಉಂಡಿ ಹಾಕಿ ಕೊಟ್ಟರು. ಭೀಮಗೆ ಎಡ್ಡು ಉಂಡೆ ಬಂದು ಕೃಷ್ಣ ಪರಮಾತ್ಮ ನಾವಲ್ಲ ಇನೈಗ ಉಂಡಿನಂದ.
ಎಲ್ಲರೂ ಉಂಡಿ ತಿಂದ್ರು, ಪ್ಲೇಟ್ ಕೃಷ್ಣ ಪರಮಾತ್ಮನ ಕೈ ಕೊಡ್ತಿದ್ರು. ಅವ ಏನು ಮಾಡ್ದ, ಎಡ್ಡಿದ್ದಲ್ಲ ಉಂಡಿ, ಒಂದು ಉಂಡಿ ಕಿಶೆದಾಗ ಹಾಕೊಂಡ, ಒಂದು ಉಂಡಿ ಭೀಮಕ್ಕೆ ಕೊಟ್ಟ. ಎಲ್ಲರೂ ತಿಂದ್ರು, ನೀರು ಕುಡಿದ್ರು. ಕರ್ಕೊಂಡು ಹೋಗ್ತೀನಿ ಅಕ್ಕ, ಕರ್ಕೊಂಡು ಹೋಗನ್. ಮನೆಗೆ ಬಂದರು. ಬಂದವ್ರಿಗೆ ವ್ಯವಸ್ಥೆ ಆಯಿತು, ಮಾರಿ ಆಯಿತು, ನೀರಾಯಿತು, ಎಲ್ಲ ಆಯಿತು, ಚಾ ಆಯಿತು, ಉಳ್ಳಕ್ಕ ತಿಲ್ಲಕ್ಕೆ ಚಾಲು ಆಯಿತು. ಎಲ್ಲರೂ ಏನು ಬೇಕಾದ ಉಂಡ್ರು, ಹೊಟ್ಟೆ ತುಂಬ್ತು, ಕೈ ತಕ್ಕೊಂಡ್ರು. ಭೀಮ ಇನ್ನೂ ತೊಂಬರಿಲ್ಲಕತ್ತ. ಇವ್ರು ಕರ್ಕೊಂಡು ಹೋದವ್ರು ಅಂದ್ರು, ಸುಮ್ಮನೆ ಕರ್ಕೊಂಬಂದವಲ್ಲ ಮರ ಅಂದ್ರು ಅವ್ರು. ಇವ ಕೃಷ್ಣ ಪರಮಾತ್ಮ ಏನಂದ, ನಾ ಮೊದಲೇ ಹೇಳಿನಿ, ಅವ್ರವ್ ಮೊದಲೇ ಹೇಳ, ಅವ್ರಿಗೆ ಕರ್ಕೊಂಡು ಹೋಗ್ಬೇಡ್ರಿ, ಎಲ್ಲರೂ ಕರ್ಕೊಂಡು ಹೋರಿ, ನೀವೆಲ್ಲರೂ ಕೂಡಿ ಕರ್ಕೊಂಬ ಅಂತ ಹೇಳಿರಿ, ನಾ ಕರ್ಕೊಂಬ ಅಂದಿನಿ. ಜೋರ್ಲೆ ಕರ್ಸಿದ್ರು. ಕರ್ಸ್ಯಾರಂದ್ರೆ ಉಣಸೇಬೇಕಲ್ಲ, ಉಣಸಿದ್ರು. ಮಾಡಿದ್ದ ಅಡಿಗೆ ಮುಗೀತು. ವಾ ಒನೆನ್ ಜ್ವಾಳ ಅದು, ಗೋಧಿ ಅದು, ಬ್ಯಾಳೆ ಆಯ್ತು, ಬೆಲ್ಲ ಆಯ್ತು, ಏನೋ ತೊಂಬರಿಲ್ಲಕತ್ತ. ಸಮಸ್ತ ಸಾಮಾನೆಲ್ಲ ಮುಗಿದು ಭೀಮನ ಹೊಟ್ಟೆ ತುಂಬಲಿಲ್ಲ. ಆ ಕಾಲಕ್ಕೆ ಪರಮಾತ್ಮ ಶಾಣೆ, ಕೃಷ್ಣ ಪರಮಾತ್ಮ ಶಾಣೆ, ಬ್ಯಾಡ ಅಂದ್ರು ಕರ್ಕೊಂಬ, ಬಿಟ್ಟು ಬರಬೇಡ ಅಂತ ಹೇಳಿದ್ರೆ ಕರ್ಕೊಂಬಂದಿನ ಮಾಡಿ ಹಾಕ್ರಿ. ನಾವು ಎಲ್ಲಿದ್ದು ಮಾಡಿ ಹಾಕ್ತಾರ? ನೀವು ಯಾರು ಊರಿಗೆ ಹೋಗಿ ನೋಡ್ರಿ, ನೀವು ಸುರುವಿನ ದಿನ ಹೋದಾಟ ಪ್ರೇಮ್ ಎರಡನೇ ದಿನ ಇರುದಿಲ್ಲ, ಎರಡನೇ ದಿನ ಇದ್ದಟ್ ಪ್ರೇಮ್ ಮೂರನೇ ದಿನ ಇರುದಿಲ್ಲ. ನೀವು ಮೂರನೇ ದಿನಕ್ಕೂ ಕೈ ಚೀಲ ಕಿತ್ಲಿಲ್ಲ ಅಂದ್ರೆ ಅವರೇ ಹೇಳ್ತಾರೆ, ನಸಿಕನ ನಾಲ್ಕಕ್ಕೆ ಅದು ಬಸ್ ಹೋಗತ್ತ. ಹೌದಾ ಇಲ್ಲ? ಪರಮಾತ್ಮ ಅಂದ, ಊಟ ಎಲ್ಲ ಮನೆಯಿಂದ ಮುಗೀತು, ಹ್ಯಾಂಗೆ ಮಾಡಲಿ? ಪಟ್ನೆ ಕಿಶದ ಕೈ ಹಾಕದ, ಇತ್ತಲ್ಲೊಂದು ಉಂಡಿ, ಆ ಉಂಡಿ ಗೊತ್ತಾಲಾರ್ದಂಗೆ ಭೀಮನ ಗಂಗಳದಾಗ ಇಟ್ಟ. ಅದರಂದು ಒಂದೇ ತುತ್ತು ತಿಂದಿದ್ದ, ಡರಿ ಬಿಟ್ನಿ ಒಬ್ಬತ್ತು. ಅವಾಗ ಭೀಮನ್ನತ್ತ, ಪರಮಾತ್ಮ ಕೃಷ್ಣ ಮೋಸ ಮಾಡದಲ್ಲೋ ಅನ್ನತ್ತ. ಯಾಕ ಅನ್ನತ್ತ, ಏನರೇ ಏನರೇ ನಮ್ಮವನು ಕೈ ಮುಟ್ಟ ಮಾಡಿದಿನಿ, ತಂದಿದಿ, ನನಗೆ ಅಂಗಳದ ನೀಡಿದಿ, ಅದಕ್ಕೆ ನನ್ನ ಹೊಟ್ಟೆ ತುಂಬುತ್ತು, ಇಲ್ಲಾಂದ್ರೆ ಎಂದೆಂದೂ ತುಂಬಲಕ್ಕೆ ಸಾಧ್ಯ ಇದ್ದಿದ್ದಿಲ್ಲ ಅನ್ನತ್ತ. ಹ್ಯಾಂಗೋ ಹ್ಯಾಂಗೋ ಅದರಂತೆ ಯಾರ ಕೈ ಮುಟ್ಟ ಏನು ಮಾಡಿದ್ರು ಎಂದೂ ಸುದ್ದಾಗುದಿಲ್ಲ. ಹ್ಯಾಂಗ ಭೀಮನ ತಾಯಿ ಭೀಮನ ಕೈ ಭೀಮನ ತಾಯಿ ಕೈ ಮುಟ್ಟ ಭೀಮಗ ಒಂದು ಉಂಡಿ ಕೊಟ್ರೆ ಹೊಟ್ಟೆ ಹ್ಯಾಂಗ ತುಂಬುತ್ತೋ, ಕಡ್ಕೊಳದ ಈರೈ ಮುತ್ತನ ಕೈ ಮುಟ್ಟ ಯಾರಿಗೆ ಆಗ್ಯದ ಅವ್ರ ಸಮಸ್ತ ಹೊಟ್ಟೆ ತುಂಬ್ಯದ. ಮಡಿವಾಳಪ್ಪನ ಕೈ ಮುಟ್ಟ ಏನಾಗ್ಯದ, ರುದ್ರಮುನಿ ಶಿವಾಚಾರ್ಯ ಅಪ್ಪಗಳ ಕೈ ಮುಟ್ಟ ಏನಾಗ್ಯದ? ಹೆಸರೇ ಬೇರೆ ಬೇರೆ, ಇದು ಗುರು ಸ್ವರೂಪ ಒಂದೇ ಅದು. ಅದಕ್ಕೆ ಆ ಗುರುಗಳು ನಮ್ಗೆ ಉಣಸು ಸಲುವಾಗಿ ಈ ಜಗತ್ತಿಗೆ ಅವತಾರ ಮಾಡ್ಯಾರ. ಅವ್ರು ಹೋಗಿ ಮೂವತ್ತಾರು ವರ್ಷ ಐತಿ ಶರೀರ ಹೋಗಿ, ಶರೀರ ಹೋಗ್ಯದ. ಅವ್ರು ಹೋಗ್ಯಾರನು? ಬಸವಣ್ಣ ಹೋಗಿ ಎಷ್ಟು ವರ್ಷ ಆಯ್ತು?
ಶರೀರ ಹೋಗ್ಯದ, ಅವ್ರು ಹೋಗ್ಯಾರನು? ಸಿದ್ಧಾರೂಢರಿಗೆ ಎಷ್ಟು ವರ್ಷ ಆಯ್ತು, ಮಡಿವಾಳಪ್ಪನವ್ರು ಹೋಗಿ ಎಷ್ಟು ವರ್ಷ ಆಯ್ತು? ಇದು ಶರೀರ ಹೋತದ, ಯಾಕದು ಬಂದದ, ಪ್ರಾರಬ್ಧ ಕರ್ಮ ಇರುತ್ತಾನೆ ಇರ್ತದ. ಪ್ರಾರಬ್ಧ ಮುಗಿತಂದ್ರೆ ಶರೀರ ಹೋತದ. ಆದ್ರ ಅದೇನಾದ ನೋಡು ಒಳಗಿಂದು ಏನತ್ತಾರ ಅದಕ್ಕ? ಏನತ್ತಾರ? ಚೈತನ್ಯ, ಆತ್ಮ, ಶಕ್ತಿ, ಸ್ವರೂಪ. ಅದು ಎಲ್ಲಿ ಹೋಗೋದಿಲ್ಲ, ಅದು ಎಲ್ಲಿ ಬರಲ್ಲ, ಅದು ಹುಟ್ಟೇ ಇಲ್ಲ, ಅದು ಸಾಯೋದಿಲ್ಲ, ಅದು ಬಂದಿಲ್ಲ, ಅದು ಹೋಗಿಲ್ಲ, ಅದು ಸದಾ ಇರ್ತದ. ಅಂಥದ್ದೊಂದೇನು ಶಕ್ತಿಯನ್ನು ನೋಡು. ಆ ಶಕ್ತಿ ನೋಡ್ಬೇಕಂದ್ರೆ ಅಂದ್ರೆ ಡೈರೆಕ್ಟ್ ಕಾಣಂಗಿಲ್ಲ ಅದು. ಏನು ಮಾಡ್ಬೇಕ್ರಿ ಮತ್ತೆ? ಆ ಶಕ್ತಿ ಎಲ್ಲಿ ನೋಡಬೇಕು ಅಂತ ಕೇಳಿದ್ರ ಮತ್ತೊಂತವ್ಲಿ ಎಲ್ಲಿ ನೋಡಬೇಡ್ರಿ. ಬಂದವರೇ ಸಾಕ್ಷಾತ್ ಮಡಿವಾಳಪ್ಪನ ಅವತಾರ, ಈರೈ ಮುತ್ತನ ಅವತಾರ ಮತ್ತು ಪ್ರತಿರೂಪ ಯಾರು ಅಂತ ಕೇಳಿದ್ರೆ ಅವರೇ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಪ್ಪಗಳತ್ತ. ನಾವು ಅವ್ರ ಚರಣ ಹಿಡದೆವು, ಅವ್ರಿಗೆ ನಂಬದೆವು, ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟೆವು, ಅವ್ರ ಮೇಲೆ ಭಕ್ತಿ ಇಟ್ಟೆವು ಅಂದ್ರೆ ಅವತ್ತು ನಮ್ಮ ಈರೈ ಮುತ್ತನ ಕೃಪಾ ಆಗ್ತದ, ಮಡಿವಾಳಪ್ಪನ ಕೃಪಾ ಆಗ್ತದ, ಪರಮಾತ್ಮನ ಕೃಪಾ ಆಗ್ತದ. ಅಂಥ ಕೃಪಾ ಹಾ ನಮಗೆಲ್ಲರಿಗೆ ಆಗಲಿ ಅಂತ ಹೇಳಿ ಸದ್ಗುರುನಾಥ ನಿಮಗ ನಮಗ ಸರ್ವರಿಗೆ ಕಡಕೋಳ ಈ ಕ್ಷೇತ್ರದಲ್ಲಿ ನೀವೇನತ್ತೀರೇನ್ರಿ, ಕಲ್ಯಾಣ ಅಂದ್ರೂ ನಡೀತದ, ಕಾಶಿ ಅಂದ್ರೂ ನಡೀತದ, ಕೇದಾರ್ ಅಂದ್ರೂ ನಡೀತದ, ಹರಿದ್ವಾರ ಅಂದ್ರೂ ನಡೀತದ, ಏನು ಬೇಕಾದನ್ರಿ. ಯಾಕೆ ಇದು ಮಿಠಾಯಿ ಅಂಗಡಿ ಇದ್ದಂಗೆ, ಯಾಕಡೆ ಕೈ ಹಾಕಿದ್ರು ಸಕ್ಕರೆ ಸಾಮಾನ್ಯ ಸಿಗ್ತಾವ. ಕಡಕೋಳ ಮಠದಾಗ ಏನು ಮಾತಾಡಿದ್ರು ಅಧ್ಯಾತ್ಮ ಸಿಗ್ತದ, ಮತ್ತೊಂದೇನು ಸಿಗಂಗಿಲ್ಲ. ಅಧ್ಯಾತ್ಮ ಒಂದು ಸಿಕ್ಕರೆ ಎಲ್ಲ ಸಿಗ್ತದ. ಪುಣ್ಯಾತ್ಮರೇ, ಅಂಥ ಮಠ ನಮಗ, ಅಂಥ ಗುರುಗಳು ನಮಗೆ ಸಿಕ್ಕಿದ್ದು ಭಾಗ್ಯ. ಈರೈ ಮಹಾಸ್ವಾಮಿಗಳ ಮೂವತ್ತಾರನೇ ವರ್ಷದ ಪುಣ್ಯಾರಾಧನೆ ಬಹಳ ವಿಜೃಂಭಣೆಯಿಂದ ಸಾಗಿ ಬರ್ತದ. ನಿಮಗ ನಮಗ ಎಲ್ಲರಿಗೆ ಸದ್ಗುರುನಾಥನ ಕೃಪಾ ಇರ್ಲೆತ್ತ ನಾವು ನೀವು ಪ್ರಾರ್ಥನೆಯನ್ನು ಮಾಡಿ ನನ್ನ ಚಿಕ್ಕ ಪ್ರವಚನ ಸದ್ಗುರುನಾಥನ ಚರಣಕ್ಕೆ ಸಲ್ಲಿಸಿ ಮುಗಿಸುತ್ತೇನೆ.
ಇಲ್ಲಿವರೆಗೂ ಬಹಳ ಸೊಗಸಾಗಿ ಶಾಸ್ತ್ರ ನಮ್ಮ ಹಿರಣ್ಣ ಶಾಸ್ತ್ರಿಗಳವರು ನಿಜಗುಣ ಶಾಸ್ತ್ರ, ಸಿದ್ಧಾರೂಢರ ಶಾಸ್ತ್ರ ಬಹಳಷ್ಟು ಅವರ ಸಣ್ಣ ವಯಸ್ಸಿನೊಳಗ ಆ ಶಾಸ್ತ್ರದೊಳಗ ಅವರ ತಮ್ಮ ಬದುಕನ್ನೇ ಮೀಸಲಾಗಿಟ್ಟುಕೊಂಡು ಒಳ್ಳೆ ಉತ್ತಮವಾಗಿ, ಬಹಳ ಉತ್ತಮವಾಗಿ. ಶಾಸ್ತ್ರಕ್ಕಂದ್ರೆ ಸಮಯದ ಬಹಳ ಸಮಯದ ಬಹಳ ಮಹತ್ವ. ಆದರೂ ಕೂಡ ಇಲ್ಲಿ ಎಲ್ಲ ಎಲ್ಲ ಅನೇಕ ಪೂಜ್ಯರ ಆಶೀರ್ವಚನ ಮತ್ತು ಕಲಾವಿದರ ಸೇವಾ ಆಗೋದ್ರಿಂದ ಶಾಸ್ತ್ರ ಅಂದ್ರೆ ಒಬ್ಬರೇ ಇರ್ಬೇಕು. ಅದಕ್ಕೆ ಹಿಂದೆ ಜಗ್ಗೋರು ಮುಂದೆ ಜಗ್ಗೋರು ಯಾರು ಇರಬಾರ್ದು. ಹಾಗೆ ಅವರು ಶಾಸ್ತ್ರ ಅಂದ್ರೆ ಕೇಳ ಅವ್ರು ಹೇಳ್ಕೋತ ಕೂತ್ರು ಹೇಳ್ಕೋತೆ ಮರೀತಾರೆ, ಕೇಳೋರು ಕೇಳೋದು ಮರೀತಾರೆ, ಅದು ಶಾಸ್ತ್ರ. ಆದ್ರೆ ಸಮಯ ಅಭಾವದಿಂದ ಮುಂದಿನ ಕಾರ್ಯಕ್ರಮಕ್ಕೆ ಬರೋಣ. ಈಗ ಪ್ರತಿ ಈಗ ಗು ಪೂಜ್ಯ ಗುರುಗಳವರು ತಮಗೆಲ್ಲ ಗೊತ್ತಿದ್ದ ವಿಷಯ, ಶ್ರಾವಣ ಮಾಸ ಶ್ರಾವಣ ಮಾಸ ಗುರು ಮಡಿವಾಳೇಶ ಅಪ್ಪನನ್ನು ಈ ನಾಡಿನ ತುಂಬೆಲ್ಲ ಮಡಿವಾಳೇಶ್ವರ ಶಿವಯೋಗಿಗಳು ಮಹಾಂತನ ನಾಮ ಸ್ಮರಣೆಯನ್ನು, ಅವರ ನಾಮ ಇಡೀ ಚಿನಿಮಗೇರಿಯ ಗುಡ್ಡದ ಮಹಾಂತೇಶ್ವರರು ಅವರ ಅನುಭವದ ನುಡಿಗಳಿಗೆ, ಅನುಭವದ ತತ್ವದ ಹಾಡಿಗೆ ಕೊನೆಗೆ ಅವರನ್ನೇ ನೆನೆದಾರವರು ಮಹಾಂತನ. ಎಂಥ ಒಂದು ನಿಜವಾಗಿರ್ತಕ್ಕಂಥ ಮಹಾಂತನ ನಾಮದಿಂದ ಆ ಸಾಹಿತ್ಯಕ್ಕೆ ಮೆರಗು ಬಂತೋ, ಸಾಹಿತ್ಯದಿಂದ ಮಹಾಂತಗ ಮೆರಗು ಬಂತೋ ಗೊತ್ತಿಲ್ಲ. ಒಟ್ಟಿನ ಒಳಗ ಮುಖ ಎರಡು ಆದ್ರ ಧ್ಯೇಯ ಒಂದೇ, ಎರಡು ಮುಖ ಒಂದೇ ಧ್ಯೇಯದಂತೆ ಮಹಂತ ಮಡಿವಾಳೇಶ್ವರರು ಈ ನಾಡಿನೊಳಗೆ ಆಗಿ ಹೋಗಿದ್ದಾರೆ. ಅದೇ ಪರಂಪರೆ ಒಳಗ ಪರಮ ಪೂಜ್ಯರು ಗುಡ್ಡದ ಮಹಂತನ ಮಡಿವಾಳೇಶ್ವರ ನಡೆದ ಬಂದ ದಾರಿ ಮಹಂತ ಮಡಿವ ಮಹಾಂತೇಶ್ವರನ ಎಂದು ಮರೆಯಕ ಬರುವುದಲ್ಲ, ಮರೆಯುವುದು ಅಲ್ಲ ಅನ್ನತಕ್ಕಂಥ ರೀತಿ ಒಳಗ ವಿಶೇಷವಾಗಿರ್ತಕ್ಕಂಥ ತಾವಷ್ಟೇ ಅಲ್ಲದೆ ಮಡಿವಾಳೇಶ್ವರ ಅಷ್ಟೇ ಅಲ್ಲದೆ ಮಡಿವಾಳೇಶ್ವರ ನಂಬಿರ್ತಕ್ಕಂಥ ಭಕ್ತ ಸ್ತೋಮ, ವೀರೇಶ್ವರ ನಂಬಿರ್ತಕ್ಕಂಥ ಭಕ್ತ ಸ್ತೋಮ, ಈ ಮಠವನ್ನು ನಂಬಿರ್ತಕ್ಕಂಥ ಭಕ್ತ ಸ್ತೋಮ ಎಲ್ಲರಿಗೂ ಕೂಡ ಚಿನ್ನಮಗೇರಿ ಚಿನ್ನಮಗಿರಿ ಚಿನ್ನಮಗಿರಿ ಚಿನ್ನ ಪರಮಾತ್ಮನ ವಾಸಸ್ಥಳ ಅಂತದ ಚಿನ್ನಮಗಿರಿ ಅಂದ್ರು. ಯಾಕ ಅಪ್ಪ ಮಡಿವಾಳೇಶ್ವರ ಹೋಗಿ ಅಲ್ಲಿ ಅದನ್ನಂದ ಬಳಿಕ ಅದು ಎಂಥ ಗಿರಿ ಇದ್ರೆ ಯಾಕ ಶ್ರೀಶೈಲಗಿರಿ ಒಳಗಿರ ಹೋಗಿರಬೇಕಾಗಿತ್ತು. ಶ್ರೀಶೈಲಗಿರಿಗೆ ಮಿಗಿಲಾದ ಗಿರಿ, ಶ್ರೀಶೈಲಗಿರಿಗೆ ಮಿಗಿಲಾದ ಗಿರಿಯನ್ನು ಮಾಡಿರ್ತಕ್ಕಂಥ ಯಾರು ಅಪ್ಪ ಮಡಿವಾಳೇಶ್ವರ ಶಿವಯೋಗಿ ಚಿನ್ನಮಗಿರಿ ಅನ್ನತಕ್ಕಂಥದ್ದನ್ನು ಶ್ರೀಶೈಲದ ಪ್ರತಿರೂಪವಾಗಿ ಮಾಡಿದ್ದಾರೆ. ಅಂತ ಚಿನ್ಮಯ ಗಿರಿಗೆ ಶ್ರಾವಣ ಮಾಸದ ಒಳಗ ಪರಮ ಪೂಜ್ಯರು ಎಂಟನೇ ತಾರೀಕ ಎಂಟನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಮುಂಜಾನೆ ಹತ್ತು ಗಂಟೆಗೆ ಕಡಕೋಳದಿಂದ ಯಾವ ಭಜನೆ, ಸುತ್ತಮುತ್ತಲ ಜನಗಳ ಭಜನೆ ಸೇವೆ ಮತ್ತು ಬರೇ ಒಂದೇ ಊರಲ್ಲ, ಸುತ್ತ ಎಲ್ಲ ಅನೇಕ ನೀವೆಲ್ಲ ಆ ಈ ಮಾಧ್ಯಮದ ಮೂಲಕವಾಗಿ ನಾವೆಲ್ಲ ನೋಡಿದ್ದೇವೆ, ಎಲ್ಲ ನೋಡಿದ್ದೇವೆ. ಎಷ್ಟೊಂದು ಜನಗಳು, ಎಷ್ಟೊಂದು ರೀತಿಯ ಸ್ವಾಗತ. ಏನು ಅಪ್ಪ ಮಡಿವಾಳೇಶ್ವರ ಹೊಂಟಾನ, ಮಹಾಂತ ಮಡಿವಾಳೇಶ್ವರರು ಇಬ್ಬರೂ ಹೊಂಟಾರ. ಅವರ ಜೊತೆಗೆ ಅನೇಕ ಮಂದಿ ಶಿವಯೋಗಿಗಳು, ಸತ್ಪುರುಷರು, ಕವಿಗಳು, ಸಾಹಿತಿಗಳು, ಸಂಗೀತಗಾರರು, ಹಲವಾರು ಮಂದಿ ಗಣ್ಯ ಮಹಾನ್ಯರು ಮತ್ತು ಹಿತೈ ಮಠದ ಹಿತೈಷಿಗಳು, ಧರ್ಮದ ಹಿತೈಷಿಗಳು ಅನೇಕ ಜನ, ಸಾವಿರ ಸಾವಿರ ಜನ. ಒಂದು ನಾಲ್ಕು ಮಂದಿ ಬಂದು ಮತ್ತು ಒಂದೊಂದು ಹತ್ತು ಕಿಲೋಮೀಟರ್ ನಡೆದು ಆ ನಾಲ್ಕು ಮಂದಿ ಹೋಗೋದ್ರಾಗೆ ಅದಕ್ಕೆ ಹದಿನಾರು ಮಂದಿ ಜಮಾ ಹಾಕೊಂತು. ಹೀಗೆ ಮೊದಲ ಹಳ್ಳಾಗಿ ಹರಿದು ನದಿಯಾಗಿ ಬೆಳಗಿ ಸಮುದ್ರ ರೂಪದೊಳಗೆ ಹೋಗಿ ಸಮುದ್ರ ರೂಪದಿಂದ ಬರ್ತಕ್ಕಂಥ ಆ ಒಂದು ಪಾದಯಾತ್ರೆ ಅದು ಯಾರಿಗಾಗಿ, ಯಾತಕ್ಕಾಗಿ? ಅದು ಯಾರಿಗಾಗಿ, ಯಾತಕ್ಕಾಗಿ ಅಂದ್ರೆ ದಿನ ನಡಿತೀವಿ ನಾವು. ದಿನ ನಡೆಯುವುದು ನಮಗಾಗಿ, ದಿನ ನಡೆಯುವುದು ನಮ್ಮ ಕಾಲ. ನಮ್ಮ ಕಾಲ ಪರಮಾತ್ಮ ಕೊಟ್ಟನ ಕಾಲ. ದಿನ ನಡೆಯುವುದು ನಮ್ಮ ಉಪಜೀವನಕ್ಕ, ನಮ್ಮ ತಿಪ್ಪಲಿಗಾಗಿ. ಆದರೆ ಅಂದು ಅಂದು ಏನು ಹೋಗೋದದ ಅದು ನಮಗಾಗಿ ಅಲ್ಲ, ಅದು ಮಹಾಂತನಿಗಾಗಿ, ಮಡಿವಾಳೇಶ್ವರಗಾಗಿ, ಶಿವಯೋಗಿ ಯಾವ ವೀರೇಶ್ವರ ಶಿವಯೋಗಿಗಳಿಗಾಗಿ ಈ ಪಾದಗಳನ್ನು ಪಾದಯಾತ್ರೆಗೆ ಮಾಡ್ತಕ್ಕಂಥದ್ದು. ಹಗಲೆಲ್ಲ ಸಿಗೋದಲ್ಲ. ಅಂಥ ಒಂದು ಅವಕಾಶವನ್ನು ತಾವೆಲ್ಲ ಅನೇಕ ಜನಗಳು ನೆನಪಿನಿ ಅಪ್ಪವ್ರು ನೆನಪಿಸಿಕೊಡಂತ ಹೇಳಿದ್ದಾರೆ, ನೆನಪಿಸಿಕೊಡಂತ ಹೇಳಿದ್ದಾರೆ. ಅಂತ ರೀತಿ ಒಳಗಾಗಿ ಯಾವ ಆ ಎಂಟನೇ ತಾರೀಕ ಎಂಟನೇ ತಿಂಗಳ ಶುಕ್ರವಾರ ಮುಂಜಾನೆ ಹತ್ತು ಗಂಟೆಯಿಂದ ಆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಎಲ್ಲ ಭಜನಿಯವರು ಸುತ್ತನಹಳ್ಳಿಗೆ ಜನಗಳೆಲ್ಲರೂ ಕುಂದು ಬಂದು ಭಾಗವಹಿಸ್ಬೇಕನ್ನತಕ್ಕಂಥ ಮಾತನ್ನು ತಿಳಿಸಿ, ತೊಣಸಳ್ಳಿ ಅಪ್ಪವ್ರು ನೋಡಿ ಒಂದು ಮಾತು ನೆನಪಾಗ್ಯದ್ರಿ. ಯಾಕಂದ್ರೆ ಆ ಮಠಕ್ಕೆ ಪುರಾಣಕ್ಕೆ ಹೋಗಿದ್ದೆ ನಾನು. ಹಿಂಗೆ ಒಂದೊಂದು ಒಂದೊಂದು ಸ್ಥಾನದಾಗ ಒಂದೊಂದು ವಿಚಿತ್ರವಾಗಿರ್ತಕ್ಕಂಥ ಶಕ್ತಿ ಇರ್ತದೆ. ಒಂದು ಎರಡೇ ನಿಮಿಷದಾಗ ಹೇಳ್ತೀನಿ. ಯಾಕಂದ್ರೆ ನಾನು ಹೋಗಿದ್ದೆ, ನಮ್ಮ ಕಲಾಸ್ವಾಮಿಗಳು ನಾವು ಬ್ರಹ್ಮ ರಾಕ್ಷಸ ಬ್ರಹ್ಮ ಪಿಶಾಚಿ ಅದ್ರಿ ಮಠದಾಗ. ನೀವೆಲ್ಲ ಲೌಕಿಕದೊಳಗ ಬಳಸ್ತಿರೋ ಶಬ್ದ ಏನಂತ, ಯಾರ ಸಹಜವಾಗಿ ಕುಂತಾಗ ಅಕಸ್ಮಾತ್ ಬಂದಂದ್ರ ಏ ನೆನಸರಿಗೆ ತೊಣಸನಳ್ಳಿ ಗೋಡು ಬಂದಂಗ ಆಯ್ತು ನೋಡು ಅಂತೀರಿಲ್ರಿ. ಈ ಮಾತು ಆದ ಇಲ್ಲ ಹೇಳ್ರಿ, ಆದ ಇಲ್ಲ. ಅದು ಎಲ್ಲಿದು ಅಲ್ಲ, ಇದು ಮಾತ ನಾಡ ನುಡಿ, ನಿಮಗೆಲ್ಲ ಗೊತ್ತಿದ್ದಿದ್ದು. ಅದನ್ನ ನಾನು ಅನ್ಕೋತೆ ಬಂದಿದ್ದೆ. ಒಮ್ಮೆ ಆ ಮಠಕ್ಕೆ ಹೋದೆ, ಹೋದಾಗ ಹಿಂಗ ಅಂತಾರಲ್ಲ, ಇದು ಏನಿರಬೇಕು ಅಂತ ನಾ ಲೆಕ್ಕ ಹಾಕಿದೆ. ಇಪ್ಪತ್ತೊಂದಿನ ಪುರಾಣ ಪ್ರತಿ ವರ್ಷ ಹಚ್ತಾರೆ. ಬ್ರಹ್ಮ ರಾಕ್ಷಸ ಬಹಳ ಪೀಡಿಸ್ತಿರುವಾಗ ಆ ಮೂಲ ಪುರುಷ ಸಂಗಮೇಶ್ವರರು ಯಾರಿಗೆ ಅಟಾಪಾಗಿದಿಲ್ಲ ಬ್ರಹ್ಮ ರಾಕ್ಷಸದು. ಎಂತಿಂತ ಸಾಧುರು ಚಾಡಿ ಮಾಡೋರು, ಚಿಪ್ಪಾಟಿ ಮಾಡೋರು, ತಾಯ್ತ ಕಟ್ಟೋರ್ಗಿ ಗಜ ನಿಂದಿಸ್ತಿತ್ತದು ಕಾಲ ಕೆಳಗ ಮಾಡಿ. ಅಂತ ಬ್ರಹ್ಮ ರಾಕ್ಷಸನ್ನು ಸಂಗಮೇಶ್ವರ್ಗ ವಶಿಯಾಗಿ ಅವ್ರ ಪಾದಕ್ಕೆ ಶರಣ ಹೋಗುತ್ತದೆ. ಅದಕ್ಕ ಅದು ಹೇಳುತ್ತದ, ಯಪ್ಪ ಸಾಕಿನ ಎಲ್ಲರಿಗೆ ಪೀಡಿಸಿನಿ ಕಾಡಿಸಿನಿ, ಇನ್ನು ಸೇವಾ ಮಾಡ್ತೀನಿ, ನನಗೆ ಸೇವಾ ಕೊಡು, ಹೊಟ್ಟಿಗೆ ಆಹಾರ ಕೊಡು. ಆಯಿತು, ಸೇವಾ ರಾತ್ರಿ ಬೆಳತನ ಏನು ಹೇಳ್ತಾರೆ ಹೇಳಿದೆ ಮಾಡ್ತಕ್ಕಂಥದ್ದು. ಗುಡಿ ಕಟ್ಟಬೇಕಂದ್ರೆ ಗುಡಿನೇ ಕಟ್ಟಬೇಕು, ಹೊಲದಾಗ ಹೋಗಿ ನಟ್ಟು ಕಡಿಬೇಕಂದ್ರೆ ನಟ್. ಹಿಂಗ ಮಠದಾಗ ಸೇವಾ ಗುರುಗಳಿಗೆ ಸೇವಾ ಕೊಡೋದು ಎಷ್ಟಂತ ಸೇವಾ ಕೊಡ್ಬೇಕು, ಕೆಲಸ ಒಂದಿನ ಮುಗಿಯೋದೇ ಅಲ್ಲ. ಅದಕ್ಕ ಎರಡು ವಚನ ತಗೊಂಡಿದ್ದದು, ಸೇವಾ ಊಟ ಸಂಪಲವಾಗಿ ಕೊಡಬೇಕು, ಇಲ್ಲ ಅಂದ್ರೆ ನಿನ್ನ ಮುಗಿಸಿ ನಾ ಇದ್ದು ಬಿಡ್ತೀನಿ ಇಲ್ಲಿ ಅಂದಿತ್ತದು. ಅದಕ್ಕೆ ಗುರುಗಳು ಲಾಸ್ಟಿಗೆ ಸೇವಾ ಎಲ್ಲ ಎಲ್ಲ ಒಟ್ಟು ಕೆಲಸ ಮಾಡಿ ಮುಗಿಸ್ತು. ಕೊನೆಗೆ ಬಂತು ಇನ್ನೇನು ಕೆಲಸ ಕೊಡ್ಬೇಕಂದಾಗ ದೊಡ್ಡ ಕಂಬ ಇತ್ತು ಗುರುಗಳು. ಅದಕ್ಕೆ ಕೆಲಸ ಮುಂದಿನ ಕೆಲಸ ಏನು ಹೇಳಪ್ಪ ಹಂಗಿತ್ತು ಹಂಗೆ ಅದು ಮುಂದಿನ ಕೆಲಸ ನಾ ಹೇಳೋ ತನಕ ನಿಲ್ಲಿಸಬಾರ್ದು. ಈ ಕಂಬ ಹತ್ತೋದು ಇಳಿಯೋದು, ಇಳಿದ್ಯಾಕ ಹತ್ತಕ್ಕ, ಹತ್ತಿದ್ಯಾಕ ಇಳ್ಯಾಕ, ನಾ ಬಂದು ಮತ್ತೊಂದು ಕೆಲಸ ಹೇಳೋ ತನಕ ಈ ಕೆಲಸ ಮಾಡ ಅಂತ ಹೇಳಿ ಆ ಕೆಲಸಕ್ಕೆ ಹೇಳಿ ಬಿಟ್ರು. ಅಲ್ಲ, ಎಷ್ಟು ಶಾಣೆ ಇರ್ತಾರೆ ಗುರುಗಳು ಅನ್ನೋದಕ್ಕೆ. ಗುರುಗಳು ತಾಲಿ ಎಂಥ ಒಂದು ವಿಶೇಷ ಶಕ್ತಿ, ಎಂಥ ವಿಶೇಷ ಬ್ರಹ್ಮ ರಾಕ್ಷಸ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಅಂತ ಬ್ರಹ್ಮ ಪಿಶಾಚಿಗೆ ಆ ಕೆಲಸವನ್ನು ಕೊಟ್ಟಾಗ ಆವಾಗ ಬ್ರಹ್ಮ ಬ್ರಹ್ಮ ಪಿಶಾಚಿ ಅಂತೂ ಗುರು ಅಂದ್ರು ಸಣ್ಣ ಸಾಮಾನ್ಯ ಅಲ್ಲ, ಸಣ್ಣವಲ್ಲ ಅಂತಾರ ಸಾಮಾನ್ಯ ಅಲ್ಲಪ್ಪ. ಎಂಥೆಂಥ ಗುರುಗಳಿಗೆ ಮೀರಿದ ಗುರುಗಳಿಗೆ ನೋಡಿದೆ, ನಿನಗ ನಾ ಬಗ್ಗಿದೆ ಸಗ್ಗಿದೆ, ನಿನ್ನ ಸೇವಾ ನಾ ನಿರಂತರ ಮಾಡ್ಕೋತಿ ಇಲ್ಲೇ ಇರ್ತೇನೆ ಅಂತ ಹೇಳಿ ಇಂದಿನವರೆಗೂ ಕೂಡ ಬ್ರಹ್ಮ ರಾಕ್ಷಸ ಬ್ರಹ್ಮ ಪಿಶಾಚಿ ಅಲ್ಲಿ ಆದ. ಅದಕ್ಕೆ ಒಂದು ಮಣ್ಣಿನ ಮಗಿ ಒಳಗೆ ನುಚ್ಚಿಡ್ತಾರ, ರಾತ್ರಿ ನೀರಿಡ್ತಾರ ಒಂದು ಮಗಿ ನೀರ. ಅಂಥ ಒಂದು ಪರಮಪ್ಪು ಯಾಕ ಗುರುಗಳು ಬಂದಿದ್ದಕ್ಕೆ ನೆನಪಾಗ್ಯದ ಅನ್ನುವಂಥ ಮಾತನ್ನು ತಿಳಿಸಿ ಅಂಥ ಮಠದಿಂದ ಗುರುಗಳು ಬಂದಿದ್ದಾರೆ. ಈಗ ಮುಂದಿನ ಆ ಆಶೀರ್ವಚನವನ್ನು ಗುರುಗಳು ಯಾವ ಸುಗುರ ಶ್ರೀಗಳು ಈ ಸಭೆಯನ್ನು ಉದ್ದೇಶಿಸಿ ಶ್ರೀ ಶಟಸ್ಥಲ ಬ್ರಹ್ಮಿ ರುದ್ರಮುನಿ ಶಿವಾಚಾರ್ಯ ಅಪ್ಪನವರು ಸುಗುರ ಶ್ರೀಗಳವರು ತಮ್ಮ ಆಶೀರ್ವಚನವನ್ನು ದಯಪಾಲಿಸ್ತಾರೆ. ನಾವು ನೀವೆಲ್ಲರೂ ಕೇಳಿ ಧನ್ಯಾತ್ಮರಾಗೋಣ.